ಒಂದು ಸಾಮಾನ್ಯ ವರ್ಗದ ಪೋಷಕರ ಮನೆಯಲ್ಲೊಂದು ಪುಟ್ಟ ಬದುಕಿನ ಬೆಳಕು ಹುಟ್ಟಿಕೊಂಡಿತ್ತು. ಅವನ ಹೆಸರು ಸಂಪತ್. ಅವನು ಚಿಕ್ಕವನಾಗಿರಬಹುದು, ಆದರೆ ಅವನ ಕನಸುಗಳು ಚೊಕ್ಕವಾಗಿದ್ದವು. ಒಂದು ಸಣ್ಣ ಮನೆ, ಒಂದು ಕಾರು ಹಾಗೂ ಶಾಂತ ಜೀವನ. ಈ ಕನಸುಗಳು ಶ್ರೀಮಂತಿಕೆಯ ಪ್ರತೀಕವಲ್ಲ, ಆದರೆ ಆತ್ಮತೃಪ್ತಿಯ ಸಂಕೇತವಾಗಿದ್ದವು. ಸಂಪತ್ ತನ್ನ ಬಾಲ್ಯದಲ್ಲಿಯೇ ಕನಸುಗಳನ್ನು ತ್ಯಜಿಸುತ್ತಾ ಬೆಳೆದ. ಮನೆಯ ಪರಿಸ್ಥಿತಿ ಆರ್ಥಿಕವಾಗಿ ಕಷ್ಟಕರವಾಗಿದ್ದರೂ ಅವನ ತಂದೆ ತಾಯಿ ತನ್ನ ಮಕ್ಕಳಿಗೆ ಯಾವುದೂ ಕಡಿಮೆ ಎನಿಸದಂತೆ ಬೆಳೆಸಿದರು. ಅವರು ತಮ್ಮ ನೋವುಗಳನ್ನು ಮಕ್ಕಳಿಗೆ ತೋರಿಸುವುದಿಲ್ಲ, ಆದರೆ ಸಂಪತ್ ಎಲ್ಲವನ್ನೂ ಎಚ್ಚರಿಕೆಯಿಂದ ಗಮನಿಸುತ್ತಿದ್ದ. ತನ್ನ ಹಂಬಲಗಳು ತಂದೆ ತಾಯಿಗೆ ಹೊರೆಯಾಗಬಾರದೆಂಬ ಕಾರಣಕ್ಕೆ ಅವನು ತನ್ನ ಇಚ್ಛೆಗಳನ್ನು ಹತ್ತಿಕ್ಕುತ್ತಾ ಓದಿನಲ್ಲಿ ತೊಡಗಿದ. ಹುಟ್ಟೂರು ಆದ ಚಿಕ್ಕಮಗಳೂರು ಜಿಲ್ಲೆಯ ಒಂದು ಪಟ್ಟಣದಲ್ಲಿ ಸಂಪತ್ ತನ್ನ ಶಾಲಾ ದಿನಗಳನ್ನು ಕಳೆಯುತ್ತಿದ್ದ. ಬಾಲ್ಯ ಸರ್ವಸಾಮಾನ್ಯವಾಗೇ ಸಾಗಿದರೂ ಪ್ರಾಥಮಿಕ ಶಿಕ್ಷಣದಲ್ಲಿದ್ದ ಕೆಲವು ಕಹಿ ಅನುಭವಗಳು ಅವನೊಳಗೆ ಬದಲಾವಣೆಯ ಅಗ್ನಿಯನ್ನೆಬ್ಬಿಸಿದವು. ಈ ತೊಂದರೆಗಳು ಮುಂದಿನ ವಿದ್ಯಾಭ್ಯಾಸದಲ್ಲಿಲ್ಲದಿರಲಿ ಎಂಬ ದೃಢ ನಿಲುವು ಅವನ ಜೀವನದ ತಿರುಗುಮುಖವಾಯಿತು. ಪ್ರೌಢ ಶಿಕ್ಷಣವನ್ನು ಅವನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದಿಕೊಂಡು ಮೊದಲ ರ್ಯಾಂಕಿನಲ್ಲಿ ಪಾಸಾಗಿದ. ಪಿಯುಸಿ ನಂತರ ಡಿಗ್ರಿ ಓದಬೇಕೆಂಬ ಬಲವಾದ ಇಚ್ಛೆ ಅವನೊಳಗಿತ್ತು. ಆದರೆ ತಂದೆಯ ಒತ್ತಡಕ್ಕೆ ಒಳಗಾಗಿ ಅವನು ಐಟಿಐ ತರಬೇತಿಯನ್ನು ಆಯ್ಕೆ ಮಾಡಬೇಕಾಯಿತು. ಈ ನಿರ್ಧಾರ ಅವನ ಕನಸುಗಳಿಗೆ ವಿರುದ್ಧವಾದರೂ ಕುಟುಂಬದ ಹೊರೆ, ಏಕಕಾಲಕ್ಕೆ ಹೊರೆತ ಅಪೇಕ್ಷೆಗಳು ಅವನನ್ನು ಮುನ್ನಡೆಸಿದವು. ಐಟಿಐಯಲ್ಲಿ ಅಧ್ಯಯನದಲ್ಲಿದ್ದಾಗಲೇ ಸಂಪತ್ ತನ್ನ ಶ್ರಮದಿಂದ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಆಯ್ಕೆಯಾದ. ಇದೊಂದು ನವ ಅಧ್ಯಾಯವಾಯಿತು. ಅವನು ಬೆಂಗಳೂರಿನ ಒಂದು ಹೆಸರಾಂತ ಎಂಎನ್ಸಿ ಕಂಪನಿಯಲ್ಲಿ ಕೆಲಸಕ್ಕೆ ಸೇರುವ ಅವಕಾಶವನ್ನು ಪಡೆಯುತ್ತಾನೆ. ಮುಂದೆ ಏನಾಯಿತು ಎಂದು ನೀವು ತಿಳಿಯಬೇಕೆಂದರೆ ನೆಕ್ಸ್ಟ್ ಪಾರ್ಟ್ ಎಂದು ಕಮೆಂಟ್ ಮಾಡಿ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.